ಮಧ್ಯಾಹ್ನ ಮೂರು ಗಂಟೆಗೆ ಹೊರಬೀಳಲಿದೆ ಬೇಲ್ ಭವಿಷ್ಯ. Gold beauty Ranya Rao bail ಅರ್ಜಿ ವಿಚಾರಣೆ ನಡೆಯುತ್ತೆ. ರನ್ಯಾಗೆ ಬೇಲ್ ಸಿಗುತ್ತಾ? ಪರಪ್ಪನ ಅಗ್ರಹಾರವೇ ಫಿಕ್ಸಾ? ನಟಿ ರನ್ಯಾ ಪರ ವಕೀಲ ಕಿರಣ್ ಜವಳಿ ವಾದವನ್ನ ಮಂಡನೆ ಮಾಡಲಿದ್ದಾರೆ. ಡಿಆರ್ಐ ಅಧಿಕಾರಿಗಳ ಪ್ರಕ್ರಿಯೆಯಲ್ಲಿ ಸಾಕಷ್ಟು ಲೋಪ ಆಗಿದೆ. ನಟಿ ರನ್ಯಾ ಬಂಧನದ ಮೆಮೋದಲ್ಲಿಯೇ ಲೋಪಗಳಿದಾವೆ. ಸುಪ್ರೀಂ ಕೋರ್ಟ್ ಸೂಚಿಸಿರುವ ಮಾರ್ಗಸೂಚಿ ಪಾಲಿಸಿಲ್ಲ. ಡಿಆರ್ಐ ವಿರುದ್ಧ ranya rao ಪರ ವಕೀಲರು ವಾದವನ್ನ ಮಂಡನೆ ಮಾಡಿದ್ದಾರೆ. ವಾದ ಆಲಿಸಿ ಮೂರು ಗಂಟೆಗೆ ತೀರ್ಪು ಕಾಯ್ದಿರಿಸಿದ ಕೋರ್ಟ್. ಮೂರು ಗಂಟೆಗೆ ಇವತ್ತು ಬೇಲ್ ಭವಿಷ್ಯ ಹೊರಬೀಳುತ್ತೆ. ಆರ್ಥಿಕ ಅಪರಾಧದ ಅಪರಾಧಗಳ ವಿಶೇಷ ನ್ಯಾಯಾಲಯದತ್ತ ಎಲ್ಲರ ಚಿತ್ತ ಇರೋದು. ಮಧ್ಯಾಹ್ನ ಮೂರು ಗಂಟೆಗೆ ಬೇಲ್ ಭವಿಷ್ಯ ಹೊರಬೀಳುತ್ತೆ. Gold beauty Ranya Rao bail ಅರ್ಜಿ ವಿಚಾರಣೆ ನಡೆದಿದೆ ಈಗಾಗಲೇ. ಇನ್ನೇನಿದ್ರೂ ಕೂಡ ಬೇಲ್ ಸಿಗುತ್ತಾ ಇಲ್ವಾ? ರನ್ಯಾಗೆ ಬೇಲ್ ಸಿಗುತ್ತಾ ಅಥವಾ ಜೈಲು ವಾಸ ಫಿಕ್ಸಾ? ಸಹಜವಾದಂತ ಪ್ರಶ್ನೆ ಕಾಡ್ತಾ ಇರೋದು. ಹದಿನೈದು ದಿನಗಳಲ್ಲಿ ನಾಲ್ಕು ಬಾರಿ ದುಬೈಗೆ ಹೋಗಿ ಬಂದಿದ್ದಾಳೆ ಈಕೆ. ಯಾಕೆ ಹೋಗಿ ಬಂದ್ರು? ಏನು ಕಾರಣ? ಈಕೆಯ ಹಿಂದೆ ಯಾರೆಲ್ಲ ಇದ್ದಾರೆ? ಎಲ್ಲದರ ಮಾಹಿತಿಯನ್ನ ಹೆಕ್ಕಿ ಹೆಕ್ಕಿ ತೆಗಿತಾ ಇದ್ದಾರೆ ಡಿಆರ್ಐ ಅಧಿಕಾರಿಗಳು. ಇದೆಲ್ಲದರ ನಡುವೆ ಇವತ್ತು ಬೇಲ್ಗಾಗಿ ಅರ್ಜಿ ವಿಚಾರಣೆಯೂ ಕೂಡ ನಡೆಯುತ್ತೆ. ಎಲ್ಲ ವಾದ ಪ್ರತಿವಾದವನ್ನ ಆಲಿಸಿ ಆಲಿಸಿದಂತ ನ್ಯಾಯಮೂರ್ತಿಗಳು ಮಧ್ಯಾಹ್ನ ಮೂರು ಗಂಟೆಗೆ ತೀರ್ಪನ್ನ ಕಾಯ್ದಿರಿಸಿದ್ದಾರೆ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸೀನಿಯರ್ ಕ್ರೈಮ್ ರಿಪೋರ್ಟರ್ ಅಜಯ್ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ. ಅಜಯ್, ranya rao ಪ್ರಕರಣ ಏನಾಗಬಹುದು? ಈಗಾಗಲೇ ವಿಚಾರಣೆ ಅಂತೂ ಆಗಿದೆ.
ರಾಮ್, ಅಕ್ರಮವಾಗಿ ದುಬೈನಿಂದ ಚಿನ್ನವನ್ನ ತಂದಿದ್ರು ಅನ್ನುವಂತಹ ವಿಚಾರಣೆ ಸಂಬಂಧಪಟ್ಟಂತೆ ಡಿ ಆರ್ ಅಧಿಕಾರಿಗಳು ಆಕೆಯನ್ನು ವಶಕ್ಕೆ ಪಡೆದಿದ್ರು. ತದನಂತರ ಪರಪ್ಪನಗ್ರಹಾರ ಜೈಲಿಗೂ ಕೂಡ ಬಿಟ್ಟಿದ್ರು. ಅದನ್ನು ಒಂದು ಕಷ್ಟ ನಂತರ ಏನು ಒಂದು ಹೆಚ್ಚಿನ ವಿಚಾರಣೆ ಅವಶ್ಯಕತೆ ಇಲ್ಲ ಅಂತ ಹೇಳಿ ಕೂಡ ಮತ್ತೆ ಈಗ ಜೈಲಿಗೆ ಬಿಟ್ಟಿದ್ರು. ಈಗ ಅವರ ಒಂದು ಕೋರ್ಟ್ನಲ್ಲಿ ಜಾಮೀನಿಗೆ ಒಂದು ಅರ್ಜಿಯನ್ನು ಕೂಡ ಸಲ್ಲಿಸಿದ್ರು. ಅರ್ಜಿ ವಿಚಾರಣೆಯನ್ನು ಕೂಡ ಕಂಪ್ಲೀಟ್ ಆಗಿತ್ತು. ನಿನ್ನೆ ಒಂದು ಜಾಮೀನಿನ ಒಂದು ಭವಿಷ್ಯ ಕೂಡ ನಿನ್ನೆ ನಿರ್ಧಾರವಾಗಿತ್ತು. ಈಗ ಏನು ಒಂದು ಜ ಆರೋಪಿತೆಯ ಪರವಾಗಿ ಕಿರಣ್ ಜವಳಿ ಅವರು ಕೂಡ ವಾದವನ್ನ ಮಾಡಿದ್ರು. ಅಂದ್ರೆ ಏನು ಈ ಒಂದು ಆರೋಪಿತೆ ಏನು ಬಂದಂತ ಸಂದರ್ಭದಲ್ಲಿ ಅಲ್ಲಿ ಮಾಡ್ತಾರೆ, ಮತ್ತೆ ಗ್ರೀನ್ ಚಾನೆಲ್ಗಳಲ್ಲಿ ಆ ಚಾನೆಲ್ ನಲ್ಲಿ ಬಂದಂತ ಸಂದರ್ಭದಲ್ಲಿ ಅವರು ಅಧಿಕಾರಿಗಳ ಒಂದು ತಪಾಸಣೆಯನ್ನ ಮಾಡ್ತಾರೆ. ಆ ಸಂದರ್ಭದಲ್ಲಿ ಸಿಗದೇ ಇರುವಂತಹದ್ದು ವೈಯಕ್ತಿಕವಾಗಿ ಆಕೆಯನ್ನ ತಪಾಸಣೆಗೆ ಒಳಪಡಿಸಿದಂತ ಸಂದರ್ಭದಲ್ಲಿ ಗಟ್ಟಿ ಚಿನ್ನ ಸಿಕ್ಕಿದೆ ಅಂತ ಹೇಳ್ತಾರೆ. ಆದ್ರೆ ಇಷ್ಟು ಜನರು ಬರುವಂತ ಸಂದರ್ಭದಲ್ಲಿ ಅದನ್ನ ಅವರನ್ನೇ ಬಿಟ್ಟು ಏಕ ಇವರೊಬ್ಬರನ್ನೇ ಮಾತ್ರ ಈ ರೀತಿಯಾಗಿ ಕರೆದುಕೊಂಡು ಬಂದು ವಿಚಾರಣೆ ಮಾಡುವಂತದ್ದೇನಿತ್ತು ಅಂದ್ರೆ ಅರೆಸ್ಟ್ ಮೆಮೋದಲ್ಲಿ ಕೂಡ ಇದ್ರ ಬಗ್ಗೆ ವಿವರಣೆಯನ್ನು ಕೂಡ ಕೊಟ್ಟಿದ್ರು. ಹಾಗಾಗಿ ಬ್ಯಾಗ್ ನಲ್ಲಿ ಕೂಡ ಯಾವುದೇ ವಸ್ತುಗಳು ಸಿಕ್ಕಿರ್ಲಿಲ್ಲ ಅಂತ ಕೂಡ ಏನೋ ಒಂದು ಮೆಮೋ ಅಲ್ಲಿ ಕೂಡ ತಿಳಿಸಿದ್ರು. ಆದ್ರೆ ಈಗ ಒಂದು ಅಧಿಕಾರಿಗಳು ಹೇಳ್ತಾ ಇರುವಂತದ್ದನ್ನು ನೋಡಿದ್ರೆ ಆಕೆ ಏನೋ ಒಂದು ಚಿನ್ನವನ್ನ ತಂದಿದ್ರು ಅನ್ನುವಂಥದ್ದನ್ನ ಹೇಳ್ತಿದ್ದಾರೆ. ಆದ್ರೆ ಇದಕ್ಕೆ ಯಾವುದೇ ರೀತಿಯಾದಂತಹ ಸಾಕ್ಷಿಗಳಿಲ್ಲ ಅಂತ ಕೂಡ ಹೇಳ್ತಾ ಇರುವಂತದ್ದು. ಇನ್ನು ಕಸ್ಟಮ್ ಆಕ್ಟ್ ನ ಪ್ರಕಾರ ನೂರ ಎರಡರ ಪ್ರಕಾರ ಯಾರನ್ನಾದರೂ ಸರ್ಚ್ ಮಾಡಬೇಕು ಅಂದ್ರೆ ಯಾವ ಅಧಿಕಾರಿಗಳ ಎದುರು ಸ್ಪಾಟ್ ಮಹಜರನ್ನ ಮಾಡಬೇಕು ಅನ್ನೋದನ್ನು ಸ್ಪಷ್ಟವಾಗಿ ಹೇಳಬೇಕು. ಆದ್ರೆ ರನ್ಯಾ ಹೇಳಿಕೆಯಲ್ಲಿ ಇದು ಯಾವುದು ಕೂಡ ದಾಖಲಾಗ್ಲಿಲ್ಲ. ಇನ್ನು ಸೆಕ್ಷನ್ ತೊಂಬತ್ತಾರರ ಪ್ರಕಾರ ಸರ್ಚ್ ಮಾಡಿದೀವಿ ಅಂತಿದ್ದಾರೆ. ಅದನ್ನು ನೋಡೋದಾದ್ರೆ ಇಲ್ಲಿ ಕೂಡ ಅದನ್ನ ಫೇಕ್ ಅಂದ್ರೆ ಅದನ್ನು ಕೂಡ ನಿಯಮವನ್ನು ಮೀರಿದ್ದಾರೆ ಅಂತ ಹೇಳಿ ಗೊತ್ತಾಗ್ತಾ ಇರುವಂತದ್ದು. ದಿನಕ್ಕೆ ಊಟಕ್ಕೆ ಮಾಡೋಕೆ ಕಸ್ಟಮ್ಸ್ ಆಕ್ಟ್ ಹೇಗ್ ಗೊತ್ತಿರುತ್ತೆ ಅನ್ನುವಂತ ರೀತಿಯಲ್ಲಿ ಕೂಡ ಹೇಳಿದ್ರು. ಇನ್ನು ಬಾಂಬೆ ಹೈಕೋರ್ಟ್ ನ ಉಲ್ಲೇಖವನ್ನ ಆದೇಶವನ್ನು ಕೂಡ ಉಲ್ಲೇಖ ಮಾಡಿದ್ರು. ಇಲ್ಲಿ ಸರ್ಚ್ ಮಾಡ್ಬೇಕಂದ್ರೆ ಕಸ್ಟಮ್ ಆಕ್ಟ್ ನ ಪ್ರಕಾರವಾಗಿ ಸರ್ಚ್ ಮಾಡ್ಬೇಕಂದ್ರೆ ಇಲ್ಲಿ ಸೀಸರ್ ಮಾಡಲು ಹತ್ತಿರ ಇರುವಂತಹ ಗೆಜೆಟೆಡ್ ಆಫೀಸರ್ ಅಥವಾ ಮ್ಯಾಜಿಸ್ಟ್ರೇಟ್ ಬಳಿ ಹೋಗ್ಬೇಕು.
ಓಕೆ
ಅದನ್ನು ಕೂಡ ಇಲ್ಲಿ ಮಾಡದೇ ಇರುವಂತದ್ದು ಮೇಲ್ನೋಟಕ್ಕೆ ತಿಳಿತಾ ಇರುವಂತದ್ದು. ಸದ್ಯಕ್ಕೆ ಅರ್ಜಿ ವಿಚಾರಣೆಯನ್ನ ಮಾಡಿ ಮಧ್ಯಾಹ್ನ ಮೂರು ಗಂಟೆಗೆ ಏನು ಈ ಒಂದು ಆದೇಶವನ್ನು ಕಾಯ್ದಿರಿಸಿರುವಂತದ್ದು. ರಾಮ್.
Thank you Ajay ತಮ್ಮೆಲ್ಲ ಮಾಹಿತಿಗಾಗಿ.